ಧೂಳುಮಯವಾದ ರಸ್ತೆಯಲ್ಲಿ ಮತ್ತೆ ಧೂಳು ಬೀಸುತ್ತಿರುವ ಸಿಮೆಂಟ್ ಮಿಶ್ರಿತ ಜಲ್ಲಿ ಜಲ್ಲಿ ತಡೆ ಶಿರಸಿ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಜೈವಂತ್ ಫೋಟೋ ಸ್ಟುಡಿಯೋ ಬಳಿ ನಡೆದಿರುವಂತಹ ಘಟನೆ ಇದಾಗಿದೆ ಹೊಂಡಮಯವಾಗಿ ಧೂಳುಮಯವಾದ ರಸ್ತೆಯಲ್ಲಿ ಮತ್ತೆ ಧೂಳು ಬೀಸಲು ಕಾರಣವಾಗುವಂತಹ ಸಿಮೆಂಟ್ ಮಿಶ್ರಿತ ಜಲ್ಲಿ ಹಾಕುತ್ತಿರುವ ಬಗ್ಗೆ ವಿರೋಧ ವ್ಯಕ್ತಪಡಿಸಿರುವ ಈ ಭಾಗದ ಜನರು ಕನಿಷ್ಠ ಡಾಂಬರ್ ಮಿಶ್ರಿತ ಜಲ್ಲಿ ಹಾಕಿ ಹೊಂಡ ಮುಚ್ಚಬೇಕೆಂದು ಆಗ್ರಹಿಸುತ್ತಿದ್ದಾರೆ ભામ મામ મામમ મામ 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 ಹೊನ್ನಾವರದ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ಇದೆ ಜೆ ಕೆ ಟೈಲ್ಸ್ ಹೊನ್ನಾವರ ಇದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇದೆ ಹೊನ್ನಾವರದಿಂದ ಕುಮಟಾಕ್ಕೆ ಹೋಗುವಾಗ ಎಡಭಾಗಕ್ಕೆ ಇದೆ ಇದು ಸ್ಥಾಪನೆಗೊಂಡು ಸುದೀರ್ಘ ನಾಲ್ಕು ವರ್ಷಗಳು ಕಳೆದಿದ್ದು ಈಗಾಗಲೇ ಐದು ಬ್ರಾಂಚ್ ಇದ್ದು ಉತ್ತರ ಕನ್ನಡದಲ್ಲಿಯೇ ನಾಲ್ಕು ಬ್ರಾಂಚ್ ಸ್ಥಾಪಿತವಾಗಿದೆ ಹೊನ್ನಾವರ ಶಿರಸಿ ಮುಂಡ್ಗೋಡ್ ಕಾರವಾರದಲ್ಲಿ ಹಾಗೂ ಮಡಗಾಂವ್ನಲ್ಲಿ ಒಂದು ಬ್ರಾಂಚ್ ಹೊಂದಿದೆ ಇಲ್ಲಿ ಉತ್ತಮ ಗುಣಮಟ್ಟದ ಸದೃಢವಾದ ಹಾಗೂ ಆಕರ್ಷಕವಾದ ಗ್ರೆನೈಟ್ ವಿಟ್ರಿಫೈಡ್ಗಳು ದೊರೆಯುತ್ತೆ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಲು ಹಾಗೂ ಹೊಸ ಹೊಸ ವಿನ್ಯಾಸಗಳ ಟೈಲ್ಸ್ ಗ್ರೆನೈಟ್ ವಿಟ್ರಿಫೈಡ್ಗಳನ್ನು ಖರೀದಿಸಲು ನಮ್ಮಲ್ಲಿಗೆ ಬನ್ನಿ ವಿವಿಧ ಬಗೆಯ ವಿನ್ಯಾಸಗಳ ಟೈಲ್ಸ್ ನಮ್ಮಲ್ಲಿ ನಿಮಗಾಗಿ ಲಭ್ಯವಿದೆ ಅದೇ ರೀತಿಯಾಗಿ ಸ್ಯಾನಿಟ್ರಿ ವೇರ್ ಕಿಚನ್ ಸಿಂಕ್ ಬಾತ್ ಫಿಟ್ಟಿಂಗ್ ಹಾಗೂ ಅಡಿಶಿವ್ ಗಮ್ ನಮ್ಮಲ್ಲಿ ದೊರೆಯುತ್ತೆ ಜೊತೆಗೆ ತಮಿಳುನಾಡು ರಾಜಸ್ಥಾನ್ ಕರ್ನಾಟಕ ಆಂಧ್ರ ಪ್ರದೇಶ ಕರ್ನಾಟಕ ನಮ್ಮಲ್ಲಿ ಪ್ರೀಮಿಯಂ ವಿಟ್ರಿಫೈಡ್ಸ್ ಇವೆ ಸೈಜ್ಗಳಲ್ಲಿ ಟೂ ಬೈ ಟೂ ಟೂ ಬೈ ಫೋರ್ ಸಿಕ್ಸ್ಟಿ ತ್ರೀ ಬೈ ತರ್ಟಿ ಟೂ ಸಿಕ್ಸ್ ಬೈ ಫೋರ್ ಹೀಗೆ ಹಲವಾರು ಸೈಜ್ ಗಳ ವಿಟ್ರಿಫೈಡ್ ಗಳು ನಿಮಗೆ ಸಿಗುತ್ತೆ ಅದು ಕೂಡ ಆಕರ್ಷಕ ಡಿಸೈನ್ಗಳಲ್ಲಿ ಬನ್ನಿ ನಿಮಗಿಷ್ಟವಾದದನ್ನೇ ಆಯ್ಕೆ ಮಾಡಿ ಹೊಸ ವಿನ್ಯಾಸಗಳ ವಾಲ್ ಮಿರರ್ ದೇವರ ಫೋಟೋಸ್ ವೆಲ್ಕಮ್ ಫ್ರೇಮ್ಸ್ ಕೂಡ ಇದೆ ವಿಶೇಷವಾಗಿ ನೀವು ನಮ್ಮಲ್ಲಿ ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ವಸ್ತುಗಳನ್ನು ಖರೀದಿ ಮಾಡಿದಲ್ಲಿ ಡೆಲಿವರಿ ಫ್ರೀ ಸೌಲಭ್ಯ ಕೂಡ ಲೋಡಿಂಗ್ ಅನ್ಲೋಡಿಂಗ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮದು ಇವೆಲ್ಲದರ ಉಳಿತಾಯ ನಿಮ್ಮದು ಗ್ರಾಹಕರ ಸೇವೆಗೆ ನಾವು ಸದಾ ಸಿದ್ಧ ನೀವು ಹೆಚ್ಚಿನ ಮಾಹಿತಿಯನ್ನು ವಿಚಾರಿಸಬೇಕಾ ಹಾಗಿದ್ದಲ್ಲಿ ಇವರನ್ನು ಸಂಪರ್ಕಿಸಿ ಲೋಕೇಶ್ ಡಬಲ್ ಸೆವೆನ್ ನೈನ್ ಫೈವ್ ನೈನ್ ತ್ರೀ ಡಬಲ್ ಫೋರ್ ತ್ರೀ ನೈನ್ ಅಥವಾ ಮಹಾದೇವ್ ಡಬಲ್ ನೈನ್ ಸಿಕ್ಸ್ ಝೀರೋ ಒನ್ ಡಬಲ್ ತ್ರೀ ಫೋರ್ ಸೆವೆನ್ ತ್ರೀ ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ ಟೈಲ್ಸ್ ಅಂತೇಳಿ ಒನ್ ಅವರ್ದಲ್ಲಿ ಒಳ್ಳೆ ಕ್ವಾಲಿಟಿಯ ಟೈಲ್ಸ್ ಹಾಗೂ ಗ್ರಾನೈಟು ಎಲ್ಲ ಸಿಗ್ತದೆ ನಾನು ಇಲ್ಲಿಂದ ಕೈಮ್ ತಪ್ಪ ಹೋಗ್ತಾ ಇರ್ತೀನಿ ಮನೆಗೆ ಒಂದು ಎರಡು ಮೂರು ಸಲ ಆಯಿತು ಬನ್ನೊಂದು ಅಡ್ರಿ ಇಲ್ಲ ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಒನ್ ತುಂಬ ಜನ ಬರ್ತಾ ಇದ್ದಾರೆ ರೇಟು ಬಹಳ ಕಮ್ಮಿ ಇದೆ ಬೇರೆ ಕಡೆ ಹೋಲಿಸಿದ್ರೆ ಇಲ್ಲಿ ಭಾಳ ರೇಟ್ ಕಮ್ಮಿ ಇದೆ ನೋಡಿ ಇಲ್ಲ ಪರವಾಗಿಲ್ಲ ತಗೊಂಡು ಹೋಗ್ಬೋದು ಬಡವರ್ಗೆಲ್ಲ ಒಳ್ಳೆ ಕಮ್ಮಿ ರೇಟಲ್ಲೇ ಸಿಗ್ತದೆ ನಮ್ಮಲ್ಲಿ ಅನುಭವಿ ಫಿಟಿಂಗ್ ಕೆಲಸಗಾರರು ಕೂಡ ಇದ್ದಾರೆ ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸಂಪರ್ಕಿಸಬಹುದು ಈಗಾಗಲೇ ಜಿಲ್ಲಾದ್ಯಂತ ಜೆ ಕೆ ಟೈಲ್ಸ್ ಹೊನ್ನಾವರ ಉತ್ತಮ ಕ್ವಾಲಿಟಿ ಹಾಗೂ ರಿಯಾಯಿತಿ ದರಕ್ಕೆ ಹೆಸರು ಮಾಡಿದೆ ಹೊನ್ನಾವರ ತಾಲೂಕಿನ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿಯೇ ಇದೆ ಬನ್ನಿ ಒಮ್ಮೆ ಭೇಟಿ ಕೊಡಿ ನಮ್ಮ ವಿಳಾಸ ಜೆ ಕೆ ಟೈಲ್ಸ್ ಹೊನ್ನಾವರ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಉತ್ತರ ಕನ್ನಡ ಜಿಲ್ಲೆ मोबाइल नंबर लोकेश डबल सेवन नाइन फाइव नाइन थ्री डबल फोर थ्री नाइन अथवा महादेव डबल नाइन सिक्स जीरो वन डबल थ्री फोर सेवन थ्री के कॉल